Hi kids, welcome to Learning. In this video we will learn about how to write Kannada difficult words. How to write Kannada difficult words. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ನಾವು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ತಿಳ್ಕೊಳ್ಳೋಣ. ಪ್ರಯತ್ನ, ಪ ಬರ್ದು ರಾವತ್ತು ಯ ನ. ಎಷ್ಟೋ ಮಕ್ಕಳಿಗೆ ಯಾವುದನ್ನು ಪೂರ್ತಿ ಅಕ್ಷರ ಬರಿಬೇಕು, ಹಾಗೆ ಯಾವುದನ್ನು ಒತ್ತಕ್ಷರವಾಗಿ ಬರಿಬೇಕು ಅಂತ ಗೊತ್ತಾಗಲ್ಲ. ಸೊ ನಾವು ಇಲ್ಲಿ ಪ್ರಯತ್ನ ಅಂತ ಪ್ರೊನೌನ್ಸ್ ಮಾಡ್ತಾ ಇದ್ದೀವಿ. ಪ್ರ ಯ ಅಕ್ಷರ ಎರಡನ್ನು ಬರೆದಿದ್ದೀವಿ. ಈಗ ನ ಅನ್ನೋದನ್ನ ಬರಿಬೇಕು. ಫಸ್ಟ್ ಸೌಂಡ್ ಏನು ಬರುತ್ತೆ? ತ. ಸೊ ಅದನ್ನು ನಾವು ಫುಲ್ ಲೆಟರ್ ಬರೆದು ನೆಕ್ಸ್ಟ್ ಸೌಂಡ್ನ ಬರುತ್ತೆ, ಅದನ್ನು ನಾವು ಒತ್ತಾಗಿ ಬರಿಬೇಕು. ಸೊ ತಾ ಬರೆದು ನಾವತ್ತು ಪ್ರಯತ್ನ. ಪ್ರಾಗೆ PRA, ಯಾಗೆ YA. Next ನ, ಫಸ್ಟ್ ತ ಸೌಂಡ್ ಬರುತ್ತೆ, ಹಾಗಾಗಿ T. Next NA, PRAYATNA, ಪ್ರಯತ್ನ. ನೆಕ್ಸ್ಟ್ ಅಪೂರ್ಣ. ಅ ಪೂ ರ್ಣ, ಅಪೂರ್ಣ. ಹಾಗೆಯೇ ಪು, POO. First ಅರ್ಕಾವತ್ನ ಪ್ರೊನೌನ್ಸ್ ಮಾಡೋದ್ರಿಂದ ಅರ್ಕಾವತ್ಗೆ ರ ಸೌಂಡ್ ಬರುತ್ತೆ, ರ ಸೌಂಡ್ಗೆ ಆರ್. ನೆಕ್ಸ್ಟ್ ನ, NA ನ, ಅಪೂರ್ಣ. ನೆಕ್ಸ್ಟ್ ನಿರ್ಣಯ. ನಿ ನಾ ಬರೆದು ಅರ್ಕಾವತ್ತು ಯ, ನಿರ್ಣಯ. NIRNAYA, ನಿರ್ಣಯ. ನೆಕ್ಸ್ಟ್ ಆತ್ಮಶುದ್ಧಿ. ಆ ತಾ ಬರೆದು ಮಾವತ್ತು ಶಾಕೊಂಬು ಶು the ಬರೆದು ದಾವತ್ತು, ಆತ್ಮಶುದ್ಧಿ. ಸೊ ದೀನ ನಾವು ಒತ್ತಿ ಹೇಳಿದ್ದೀವಿ, ಹಾಗಾಗಿ ಅದನ್ನು ಒತ್ತಕ್ಷರ ಧಾ ಒತ್ತಕ್ಷರನ ಬರಿಬೇಕು. ಹಾಗೆ ಎ ಮ TMA ಶು SHU ಧಿ DDHI. ಮಹಾಪ್ರಾಣ ಒತ್ತಕ್ಷರ ಆಗಿರೋದ್ರಿಂದ ಎಚ್ನ ಬರಿಬೇಕು. ಆತ್ಮ ಶುದ್ಧಿ.
ನೆಕ್ಸ್ಟ್ ಶಸ್ತ್ರಾಸ್ತ್ರ. ಶ ಬರೆದು ಸ ಇಲ್ಲಿ ಸ, ತಾವತ್ತು ರಾವತ್ತು, ಮತ್ತೆ ಸಾ ಬರೆದು ತಾವತ್ತು ರಾವತ್ತು. ಶಸ್ತ್ರಾಸ್ತ್ರ. ಫಸ್ಟ್ ಸ ಸೌಂಡ್ ಬರುತ್ತೆ, ಹಾಗಾಗಿ ಸಾನ ಪೂರ್ತಿ ಅಕ್ಷರವಾಗಿ ಬರೆದು ತ್ರ ಅವೆರಡನ್ನು ನಾವು ಒತ್ತಾಗಿ ಬರಿಬೇಕು. ಶಾಗೆ SHA ಶ. ಸ್ತ್ರ ಅಕ್ಷರಕ್ಕೆ ಯಾವೆಲ್ಲ ಲೆಟರ್ಸ್ ಬರಿಬೇಕು ನೋಡೋಣ. ಸ್ತ್ರ, ಸ್ತ್ರಾನ ಬಿಡಿಸಿ ಬರೆಯೋಣ. ಫಸ್ಟ್ ಸ್ ಪ್ಲಸ್ ತ್ ಪ್ಲಸ್ ರ್ ಪ್ಲಸ್ ಅ, ಈ ನಾಲ್ಕು ಅಕ್ಷರಗಳು ಸೇರಿ ಸ್ತ್ರ ಆಗಿದೆ. ಸ್ಗೆ ಎಸ್, ಟ್ಗೆ ಟಿ, ರ್ಗೆ ಆರ್, ಆಗೆ ಎ. ಸೊ ಸ್ತ್ರಾಕ್ಷರಕ್ಕೆ STRA ಬರಿಬೇಕು. ಶ ಆಯಿತು, ಸ್ತ್ರಾಗೆ STRA ಶಸ್ತ್ರ, ಮತ್ತೆ ಸ್ತ್ರ ಇರೋದ್ರಿಂದ STRA ಶಸ್ತ್ರಾಸ್ತ್ರ. ನೆಕ್ಸ್ಟ್ ಇಷ್ಟಾರ್ಥ. ಈ ಶಾಗೆ ಟಾವತ್ತು, ಥಾ ಬರೆದು ಮಹಾಪ್ರಾಣ ಥಾ ಬರೆದು ಅರ್ಕಾವತ್ತು. ಇಷ್ಟಾರ್ಥ. ಹೀಗೆ ಐ ಷ್ಟ SHTA ಇಷ್ಟ. ಈ ಥರ ಎಲ್ಲ ಬಿಡಿಸಿ ಬರೆಯೋದಕ್ಕೆ ಟೈಮ್ ತಗೊಳುತ್ತೆ, ಆದರೆ ಅರ್ಥ ಆಗುತ್ತೆ. ಆದರೆ ಇದನ್ನು ನೀವು ಇನ್ನೂ ಈಸಿಯಾಗಿ ಬರೀಬೇಕು ಅಂದರೆ ಸೌಂಡ್ಸ್ ಮೂಲಕ ಬರಿಬೋದು, ಆಗ ಬೇಗ ಬರಿಬೋದು. ನೆಕ್ಸ್ಟ್ RTHA ಇಷ್ಟಾರ್ಥ. ನೆಕ್ಸ್ಟ್ ನಿಸ್ಸಂದೇಹ. ನೀ ಸಾನ ಒತ್ತಿ ಹೇಳಿದ್ದೀವಿ, ನಿಸ್ಸಂದೇಹ ಅಂತೇಳಿ ನಿಸ್ಸಂದೇಹ. ಸೊ ಸಾಗೆ ಸಾವತ್ತು ಅನುಸ್ವಾರ ದೇಹ. NI ಸಾಗೆ ಸಾವತ್ತಿರೋದ್ರಿಂದ ಡಬಲ್ ಎಸ್ ಬರಿಬೇಕು. ಎ ಅನುಸ್ವಾರಕ್ಕೆ ನ್ಯೂ ಸೌಂಡ್ ಬಂದಿದೆ, ಹಾಗಾಗಿ NDEHA ನಿಸ್ಸಂದೇಹ. ನೀವು ಈಸಿಯಾಗಿ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು ಅಂದರೆ ಇಂಗ್ಲೀಷ್ ಕಾಗುಣಿತನ ನೀವು ಚೆನ್ನಾಗಿ ಕಲ್ತಿರಬೇಕು, ಹಾಗೆ ಕನ್ನಡಕ್ಕೆ ಕನ್ನಡ ಕಾಗುಣಿತನ ಚೆನ್ನಾಗಿ ಕಲ್ತಿರಬೇಕು. ಹಿಂದಿನ ವಿಡಿಯೋಗಳಲ್ಲಿ ಕಾಯಿಂದ ಳವರೆಗೂ ಕಾಗುಣಿತನ ಹೇಗೆ ಬರೀಬೇಕು ಹಾಗೆ ಇಂಗ್ಲೀಷ್ ಕಾಗುಣಿತ ಕೂಡ ಹೇಳ್ಕೊಟ್ಟಿದ್ದೀನಿ ಪ್ರತಿಯೊಂದಕ್ಕೂ. ಅದನ್ನು ನೀವು ನೋಡಿದ್ರೆ ಈಗ ಈಸಿ ಆಗುತ್ತೆ. ನೆಕ್ಸ್ಟ್ ಪ್ರತ್ಯುತ್ತರ. ಪಾ ಬರ್ದು ರಾವತ್ತು, ತಾಕೊಂಬುತ್ತು ಯಾವತ್ತು. ಇಲ್ಲಿ ತಾನ ಒತ್ತಿ ಹೇಳಿರೋದ್ರಿಂದ ತಾಗೆ ತಾವತ್ತು ರ. ಪ್ರತ್ಯುತ್ತರ. ಪರಾಗೆ PRA, ತ್ಯು TYU, ತ TA, ರ RA, ಪ್ರತ್ಯುತ್ತರ. ನೆಕ್ಸ್ಟ್ ಸ್ವದೇಶ. ಸಾಗೆ ವಾವತ್ತು ದೇ ಶ, ಸ್ವದೇಶ. ಸ್ವಾಗೆ SWA, they DE, ಶ SHA. ನೀವು ಕನ್ನಡನೇ ಆಗಲಿ ಅಥವಾ ಇಂಗ್ಲೀಷೇ ಆಗಲಿ ನೀಟಾಗಿ ಬರೀಬೇಕು, ಅಕ್ಷರಗಳು ಸ್ಪಷ್ಟವಾಗಿ ಕಾಣೋ ಥರ ಇರಬೇಕು. ಸ್ವಾಧೀನ. ಸಾ ಇಲ್ಲಿ ಸ, ವಾವತ್ತು, ಧಿ ಬರೆದು ದೀರ್ಘ ನ, ಸ್ವಾಧೀನ. ನೀವು ಪ್ರೊನೌನ್ಸಿಯೇಷನ್ ಮೂಲಕ ಇಲ್ಲಿ ನಾ ಬರಿಬೇಕು ನಾ ಬರಿಬೇಕು ಅಂತ ತಿಳ್ಕೊಬೇಕು. ನಾವಿಲ್ಲಿ ನಾನ ನಾಲ್ಗೆ ತುದಿನ ಹಲ್ಲಿನ ಹತ್ರ ತಂದು ಪ್ರೊನೌನ್ಸ್ ಮಾಡ್ತೀವಿ. ಆದ್ದರಿಂದ ನಾ ಅಂತ ನಾಗೆ ಆ ಸೌಂಡ್ಗೆ ನಾ ಈ ಥರ ಬರಿಬೇಕು. ನಾಲ್ಗೆನ ಮಡಚಿ ಹೇಳಿದ್ರೆ ಅದಕ್ಕೆ ಈ ನಾ ಅಕ್ಷರ ಬರಿಬೇಕು. ಆದರೆ ನಾವಿಲ್ಲಿ ಸ್ವಾಧೀನ ಅಂತ ಹೇಳಿದ್ವಿ, ಇದು ಸರಿಯಾಗುತ್ತೆ. ಸ್ವಾಧೀನ ಅಂತ ಹೇಳಿಲ್ಲ, ಹಾಗಾಗಿ ಇದು ತಪ್ಪಾಗುತ್ತೆ. ನಾ ಅಕ್ಷರ ತಪ್ಪು. ಸ್ವಾಧೀನ, SWADHEENA. ಮಹಾಪ್ರಾಣ ಅಕ್ಷರಗಳಿರೋ ಕಡೆ ಹೆಚ್ಚನ್ನ ಬರಿಬೇಕು, ಅಲ್ಪ ಪ್ರಾಣಗಳಿರೋ ಕಡೆ ಹೆಚ್ಚನ್ನ ಬರೆಯೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ವಿಶ್ವಾಸ. ವಿ ಶ ಇಲ್ಲಿ ಶ ವಾವತ್ತು ಸ, VISHVASA ವಿಶ್ವಾಸ. ನೆಕ್ಸ್ಟ್ ಸಮ್ಮೇಳನ. ಸ ಮೇಗೆ ಮಾವತ್ತು ದೀರ್ಘ ಳ ನ, ಸಮ್ಮೇಳನ. SAMMELANA, ಸಮ್ಮೇಳನ. ನೆಕ್ಸ್ಟ್ ಶ್ರದ್ಧಾಭಕ್ತಿ. ಶಾ ಬರ್ದು ರಾವತ್ತು, the ಇಳ್ಳಿ ದಾಗೆ ಧಾವತ್ತು, ಭ ಕಿ ಬರ್ದು ತಾವತ್ತು, ಭಕ್ತಿ. ಕ ಸೌಂಡ್ ಬರುತ್ತೆ ಅದು, ಹಾಗಾಗಿ ಇಲ್ಲಿ ಕಿ ಬರ್ದು ತಾವತ್ತು. ಭಕ್ತಿ, ಶ್ರ, SHRADDHI ಶ್ರದ್, ಸಾರಿ, HA, ಶ್ರದ್ಧಾ. ಆ ಸೌಂಡ್ ಬಂದಿದೆ, HA ಬರೀಬೇಕು. ನೆಕ್ಸ್ಟ್ ಭಕ್ತಿ, BHAKTI, ಭಕ್ತಿ. ವಿಶಿಷ್ಟ, ವಿ she Shah ಬರೆದು ತಾವತ್ತು, ವಿಶಿಷ್ಟ. VISHISHTA, ವಿಶಿಷ್ಟ. ಉದ್ವೇಗ, ಉ they ಬರ್ದು ವಾವತ್ತು ಗ, ಉದ್ವೇಗ. ಊಗೆ ಯು ದ್ವೇ, DVE, ಉದ್ವೇ ಗ, GA, ಉದ್ವೇಗ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಈಗ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳಿಗೆ ಕನ್ನಡ ಕಲಿಯೋದಕ್ಕೆ ಒಂದು ಒಳ್ಳೆಯ ಸಮಯ ಇದು. ಹಾಗೆ ಇಷ್ಟೆಲ್ಲ ವರ್ಡ್ಸ್ನ ನಾವು ಇವತ್ತು ಕಲ್ತ್ಕೊಂಡ್ವಿ. ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ, ನೆನಪಿನಲ್ಲೂ ಚೆನ್ನಾಗಿ ಉಳಿಯುತ್ತೆ.